ಮುಳಬಾಗಿಲು ಪೂರ್ವ ಕ್ಷೇತ್ರದಿಂದ ಏನು ಹಾಲು ಉತ್ಪಾದಕ ಸಹಕಾರದ ಸಂಘದ ನಿರ್ದೇಶಕರಾಗಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾನು ನಾಪತ್ತ ಸಲ್ಲಿಸಬೇಕು ಈಗಾಗಲೇ ಒಂದು ಹದಿಮೂರನೇ ತಾರೀಕಿನಂದು ಅಪ್ಲಿಕೇಶನ್ ನಾವು ಹಾಕಿದ್ವಿ ಎರಡನೇ ಅಪ್ಲಿಕೇಶನ್ ಆಗ್ತಾಯಿದ್ದೀವಿ ನನಗೆ ಈ ಚುನಾವಣೆಯಲ್ಲಿ ಸುಮಾರು ಬಾರಿ ನಾನು ಹಳೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀದ ಕಾರಿಮೆ ನಾಗರಾಜ್ರವರು ಬೆಂಬಲ ನೀಡಿದ್ರು ಅದೇ ರೀತಿಯಾಗಿ ಮಾಜಿ ನಿರ್ದೇಶಕ ರಾಜೇಂದ್ರ ನಿರ್ಧಾರ ಇದ್ದೀವಿ ಈಗ ಅವರೇ ನನ್ನ ಸ್ಪರ್ಧಿಗಳಾಗಿದ್ದಾರೆ ಚುನಾವಣೆಯಲ್ಲಿ ನಾನು ಪಕ್ಷೇತರ ಸ್ಪರ್ಧೆ ಮಾಡಿದ್ದೀನಿ ಅವರು ಗುರುತಿಸ್ಕೊಂಡಿದ್ದಾರೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕು ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದಾರೆ ಡೆಲಿಗೇಟ್ಸ್ ಇದ್ದಾರೆ ಅವನ್ನ ನಾನು ಎಲ್ಲರನ್ನು ಪರ್ಸ್ಪಾಗ ಮೀಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ ಈ ರೀತಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಮ ಸಹಕಾರ ಏನಾದ್ರು ಸಿಗ್ತದ ಅಂತ ಹೇಳಿದೆ ಅವ್ರ ಮನಸ್ಫೂರ್ತಿಯಾಗಿ ನಮ್ಮ ಸಹಕಾರ ಸಿಗ್ತದೆ ನೀವು ಪ್ರತಿ ಸಾರಿ ಯಾರೊಬ್ಬರಿಗೆ ಮಾರ್ಕೊಂಡು ಇದ್ದೀರಿ ಈಗ ನಿಮ್ಗೆ ಬೇಕು ಅಂತ ಇದ್ದೀರಿ ನಾವು ನಿಮ್ಮ ಸಹಕಾರ ಇರ್ತದೆ ನೀವು ಚುನಾವಣೆ ಸ್ಪರ್ಧೆ ಮಾಡಿ ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ ನಿಮ್ಮ ಸರ್ಕಾರ ಕೊಡ್ತೀವಿ ನಮ್ಮ ಮತನು ನಿಮ್ಗೆ ಕೊಡ್ತೀವಿ ಯಾವುದೇ ಒತ್ತಡ ಇವರು ಕೊಡ್ತೀವಿ ಅಂತ ಹೇಳಿದ್ದಾರೆ ಅದೇ ಒಂದು ಮಾತಿನ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ ಇತ್ತೀಚೆಗೆ ಕೂಡ ಎಲ್ಲ ಒಂದು ವೇರಿಯೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ ನಾವು ಅಲ್ಲಿಗೆ ನಾವು ನಿಮ್ಮ ಬೆಂಬಲ ಕೊಡ್ತೀವಿ ನಿಮ್ಮ ಅರ್ಥ ಕೊಡ್ತೀವಿ ಅಂತ ಹೇಳಿದ್ದಾರೆ ಆ ಒಂದು ನಂಬಿಕೆ ಮೇಲೆ ನಾನು ಇವತ್ತಿನ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ ಏನು ನನಗೆ ಒಂದು ಆಶ್ವಾಸ ಕೊಟ್ಟಿದ್ದಾರೆ ಅವರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ ಮತ್ತು ತಪ್ಪಕ್ಕಾಗೋದಿಲ್ಲ ಅಂತ ಕೂಡ ಒಂದು ನನಗೆ ವಿಶ್ವಾಸವಿದೆ ಯಾಕಂದರೆ ನನಗೆ ಒಂದು ಅವ್ರ ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಆಗಿದೆ ಆದ್ದರಿಂದ ಒಂದು ವಿಶ್ವಾಸ ಮೇಲೆ ನಾನು ಕಂಪೆಸ್ಟ್ ಮಾಡಿದ್ದೀನಿ ನಾನು ಗೆದ್ದೆ ಗೆಲ್ತಿನೋ ಒಂದು ನನ್ನ ವಿಶ್ವಾಸ ಇದೆ ನನ್ನ ತಾಲೂಕಿನ ಜನ ನನಗೆ ಅದಕ್ಕೆ ಕೊಡ್ತಾರೆ ನನಗೆ ನನ್ನ ಮೇಲೆ ವಿಶ್ವಾಸ ಕೊಡ್ತಾರೆ ನಾನು ಏನಾದರೂ ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಧೈರ್ಯಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರ್ತು ಇದ್ರ ಬಗ್ಗೆ ಬೇರೆ ಏನೂ ಅಂತ ಕೆಟ್ಟ ಉದ್ದೇಶ ಇಲ್ಲ ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀರಿ ಹೊರ್ತು ಒಂದು ಆ ಮುದ್ದೆ ಏನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ಹೆಸರು ಕಲ್ಪಲ್ಲಿ ಪ್ರಕಾಶ ಶಾಸಕರು ಅದೆಲ್ಲ ಬೆಂಗಳೂರು ಕೇಳಿಲ್ಲ ನಾನು ಅವ್ರು ದುಡಿಸಿದ್ರೆ ಅವರೇ ಕರ್ಸು ಮಾತಾಡ್ಬೋದಾಗಿತ್ತು ನಮ್ಮ ಕರ್ಸು ಮಾತಾಡಿಲ್ಲ ಅವರಾಗಷ್ಟವ್ರಿಗೆ ಕುತ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರು ಇತ್ತಲ್ವಾ ತಾಲೂಕಿನ ದಣಿಗಳವರೇ ಅಲ್ವಾ ಕರ್ಸಬೋದಾಗಿತ್ತಲ್ವಾ ಅವ್ರ ಚುನಾವಣೆಗೆ ಇಂಟ್ರೆಸ್ಟು ಇದ್ರ ಮೇಲೆ ತೋರಿಸ್ಬೇಕಾಗಿತ್ತಲ್ಲ ತಾಲೂಕಿನ ಚುನಾವಣೆ ಅಲ್ವಾ ಅವ್ರು ಕರ್ಸಿ ಹೋಗ್ತಾ ಇದ್ದೆ ಅವ್ರು ಕರ್ಸ್ಲಿಲ್ಲ ಅವರೇ ಕುತ್ಕೊಂಡು ಎಲ್ಲ ಒಂಥರ ಬೆಂಗಳೂರಲ್ಲಿ ಮನೇಲಿ ಕುತ್ಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡಿದಿರೋದ್ರೆ ಏನಾಗಬೇಕು ಅದು ಶಾಸ್ತ್ರ ಅವರು ಬ್ಯಾಕ್ವರ್ಡ್ ಕ್ಲಾಸ್ ಕ್ಲಾಸ ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ ಅವಕಾಶ ಎಲ್ರಿಗೂ ಸಿಗಬೇಕು ಅಂತ ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕ್ಕೆ ಅಧಿಕಾರ ಎಲ್ಲರೂ ಹೋಗ್ತಾ ಇರ್ಬೇಕು ಬರ್ತಾರೆ ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು ಜನರಲ್ ಕ್ಯಾಸ್ಟ್ ಅಲ್ಲ ಯಾರಿಗ ಅವಕಾಶ ಇಲ್ವೋ ಅವಕಾಶ ವಂಚಿತರಾಗ್ಲೇ ಅವ್ರಿಗೆ ಅವಕಾಶ ಕೊಡಬೇಕು ಈಗ ಕಣಹಳ್ಳಿ ನಾಗರಾಜ್ ಅವ್ರಿಗೂ ಈಗಾಗಲೇ ಇಪ್ಪತ್ತು ವರ್ಷದಿಂದ ಅದರ ಇದ್ದಾರೆ ಬಹುಶಃ ಅವ್ರು ನಲ್ವತ್ತೈದು ವರ್ಷದ ಅವ್ರ ವಯಸ್ಸು ನಲವತ್ತೈದು ವರ್ಷ ಆಗಿದ್ದಂತ ಸಮಯದಲ್ಲಿ ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ ಗೆ ಅವತ್ತಿನ ದಿನ ಆಲಂಗೂರು ಶಿವಂಗ್ ಆಲಂಗೂರು ಶ್ರೀನಿವಾಸ ಆಶೀರ್ವಾದದಿಂದ ಅವ್ರು ಬಂದರು ಬಹುಶಃ ಅವ್ರಿಗೆ ಇವ್ರು ಆಶೀರ್ವಾದ ಮಾಡದೆ ಇದ್ದಿದ್ರೆ ಅವ್ರ ಮನೆಯಲ್ಲಿ ಏನೋ ಒಬ್ರು ಮಾಡಿಬಿಟ್ಟಿದ್ರೆ ಅವ್ರು ಬರೋಕ್ಕಾಗ್ತಾ ಇರಲಿಲ್ಲ ನಾಗರಾಜಣ್ಣವರು ಯೋಚನೆ ಮಾಡಬೇಕಾಗಿತ್ತು ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದ ಇದ್ದೀನಿ ನನಗೆ ದುಡ್ದಿರೋಂಥವ್ರಿಗೊಬ್ರಿಗೆ ಅವಕಾಶ ಅಂತ ಯೋಚನೆ ಮಾಡಬೇಕಾಗಿತ್ತು ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವ ಇನ್ನೊಬ್ರಿಗೆ ಜೊತೆ ಇರ್ಬೇಕು ದುಡ್ದಿರೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಇದೆಯಲ್ಲ ನನಗೆ ಲಾಸ್ಟ್ ಚುನಾವಣೆ ಅಲ್ಲ ಚುನಾವಣೆ ಬಂದಾಗಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರು ನೋಡ್ಕೊಳೋದು ಅವ್ರ ಈಗ ಹೇಗೆ ಹೇಳ್ತಾರೆ ನಾನು ಆ ಮಾತು ಹೇಳಿಲ್ಲ ಅಂತ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ ಹೇಳಿದ್ದಾರೆ ಸರ್ ಹಿಂದೆ ಹೇಳಿದ್ದಾರೆ ಅದಕ್ಕೆ ಡಾಕ್ಯುಮೆಂಟ್ ಇದೆ ಬೇಕಾದ್ರೆ ಬಂದಾಗ ತೋರಿಸ್ತೀವಿ ಮೀಡಿಯಾ ಮುಂದೆ ಕೊಡ್ತೀನಿ ಅವ್ರು ಮಾತಾಡಿರ್ತಕ್ಕಂಥದ್ದು ಎಲ್ಲ ಇದೆ ಹೌದು ನನಗೆ ಇದು ಲಾಸ್ಟ್ ಚುನಾವಣೆ ನೀವು ಯಾರಾದ್ರೂ ಕಂಟೆಸ್ಟ್ ಮಾಡಪ್ಪ ಅಂತ ಹೇಳಿದ್ದಾರೆ ಈಗ ಕೇಳಿದೆ ನಾನು ಹೋಗ್ಬಿಟ್ಟು ಕೇಳಿದೆ ನಾನು ಕೇಳಿದಾಗ ಅವ್ರು ಹೇಳಿದ್ರು ಹೌದಪ್ಪ ಹೇಳಿದ್ದೀನಿ ಎಮ್ ಎಲ್ ಎದು ಕರೆಸ್ತಾರ ಮಾತಾಡ್ತೀನಿ ಯಾಕೋ ಏನೋ ಗೊತ್ತಿಲ್ಲ ಎಮ್ ಎಲ್ ಎ ಬಹುಶಃ ಯಾರು ಬೇಕಾಗಿದ್ದು ಗೌರವ ಮುಗಿದಿವೆ ಅವ್ರಿಗೆ ಅವಶ್ಯಕತೆ ಇಲ್ಲ ಅನಿಸ್ತದೆ ಅದೇ ನಮ್ಮನ್ನ ಯಾರು ಕಲ್ತಿಲ್ಲ ಅವರೇ ಕುತ್ಕೊಳ್ಳಿಲ್ಲ ಬೆಂಗಳೂರ ಮನೆ ಕುತ್ಕೊಂಡು ಸಾಮಾಜಿಕ ನ್ಯಾಯ ಚೇಂಜ್ ಆಗ್ಬೇಕಲ್ವಾ ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ ಬೇರೆ ಅವ್ರು ಕೊಡಬೇಕಲ್ಲ ಸಾಮಾಜಿಕ ನ್ಯಾಯ ಅಂದ್ರೆ ಆಗ್ಬೇಕು ಅಂತ ಒಬ್ಬರ ಹತ್ರನೇ ಕ್ರೇಂಜಿ ಕೂತಾಗಬಾರ್ದು ಈಗ ಇಪ್ಪತ್ತು ವರ್ಷದಿಂದ ಒಬ್ಬರ ಹತ್ರ ಇರಬೇಕು ಅಧಿಕಾರ ತಪ್ಪಲ್ವಾ ಅವ್ರು ಈಗ ಆಲೂಗುರು ಶ್ರೀನಿವಾಸ್ ಅವ್ರ ಕಡೆ ಮೆಡಿಕಲ್ ಟೆಸ್ಟ್ ಚೇಂಜ್ ಮಾಡಿದ ಆಲಂಗು ಶ್ರೀನಿವಾಸ ಇವ್ರು ಕೊಟ್ಟರು ಯಾರಿಗಾರ ನಾಗರ ನಾಗರಾಜನವ್ರಿಗೆ ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರ ಅವ್ರು ಕೊಟ್ಟಿದ್ದಕ್ಕೆಲ್ಲ ಇವ್ರು ಬೆಳೆದಿತ್ತು ನಾವು ಇವ್ರ ಜೊತೆಯಲ್ಲಿ ಇದಲ್ಲ ಇವ್ರ ಜೊತೆ ದುಡಿತಾ ಇದ್ವಲ್ಲ ಇವ್ರಿಗೆಲ್ಲೋದಕ್ಕೆ ನಾವೆಲ್ಲ ನಾವು ಎಷ್ಟು ಬೇಕೋ ಅಷ್ಟು ಕಷ್ಟಪಟ್ಟಿದೀವಲ್ಲ ಈಗ ಅವ್ರು ಅದು ಕೊಡ್ಬೋದಾಗಿತ್ತಲ್ಲ ಅವಕಾಶ ನನಗೆ ಬೇಕು ನನಗೆ ಬೇಕು ಅಂದರೆ ಇನ್ಯಾರು ಬೆಳೆಸೋದು ಬೇಡ ಒಂದೇ ಮನೆಯಲ್ಲಿ ಕೆರೆಜ್ ಕೂತಾಗ್ಬಿಡ್ಬೇಕಾ ಒಂದೇ ಮನೆಯಲ್ಲಿ ಇದ್ಬಿಡ್ಬೇಕಾ ಅದಕ್ಕಾರ ಅನ್ನೋದಕ್ಕೆ ನಿಮ್ಗೆ ಏನಾದರೂ ಸಂತೋಷ ಚಾನ್ಸಸ್ ಇಲ್ಲ ಚಾನ್ಸಸ್ ಇಲ್ಲ ಮನೋಲ್ಸ ನಾನು ಗೆಲ್ತೀನಿ ನನ್ಗೆ ಅವಿಶ್ವಾಸ ಇದೆ ಮತ ಕೊಡೋಂಥ ಮಾತಿನ ಮತದಾರರು ನನಗೆ ಆಶ್ವಾಸ ಕೊಟ್ಟಿದ್ದಾರೆ ಆ ಮಾತು ತಪ್ಪೋದಿಲ್ಲ ಅನ್ನೋ ಕಾನ್ಫಿಡೆನ್ಸ್ ಇದೆ ಮಾತು ತಪ್ಪೋದು ಇಲ್ಲ ಅವರು ತಪ್ಪಕ್ಕಾಗೋದು ಇಲ್ಲ ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ ನನಗೆ ಜೆಡಿಎಸ್ ಬಂಡಾಯ ಅಂತಲ್ಲ ನಾನು ಪಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ನಾನು ಯಾವತ್ತೂ ಜೆ ಡಿ ಎಸ್ ಪಕ್ಷಕ್ಕೆ ಸೇರಿಲ್ಲ ಜೆ ಡಿ ಎಸ್ ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ ಅವ್ರಿಗೆ ಅವಕಾಶ ಬೇಕಾಗಿತ್ತು ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಬೆಂಬಲ ಬೇಕಾಗಿತ್ತು ನಮ್ಮನ್ನು ಉಪಯೋಗಿಸ್ಕೊಡಿದ್ದಾರೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ ಇಲ್ಲಿ ಕಾಂಗ್ರೆಸ್ ಜೆಡಿಎಸ್ ಬರಲ್ಲ ಯಾರು ವಿಶ್ವಾಸ ಇದೆಯೋ ಯಾರು ಅದ ಯಾರು ಒಂದು ಡೆಲಿಗೇಟ್ಸ್ ಅಥವಾ ಯಾರು ವಿಶ್ವಾಸ ಇಟ್ಟು ಅಂತ ಅವ್ರು ಹೇಳ್ತಾರೆ ಸರ್ವಿಸ್ ಅನ್ನೋದು ಕೇಳ್ತಾರೆ ನಾವೇನು ಯಾರಿಗೆ ಯಾರಿಗೂ ರೀತಿ ಸ್ಪಂದಿಸಿರ್ತೀವಿ ಅಂತ ಬರ್ತಾರೆ ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ ಜೆ ಡಿ ಎಸ್ ಪಕ್ಷನೂ ಬೆಂಬಲ ಇಲ್ಲ ಬಟ್ ಡೆಲಿಗೇಟ್ಸ್ ಬೆಂಬಲ ಇದೆ ಉತ್ಪಾದಿತ ಏನು ಅಧ್ಯಕ್ಷ ಇದೆ ಡೆಲಿಗೇಟ್ಸ್ ಅವ್ರ ಸರ್ಕಾರ ಇದೆ ನೀವು ಸ್ಪರ್ಧೆ ಮಾಡ್ತೀರ ಗೊತ್ತಿತ್ತು ಅವ್ರೇ ಹೇಳಿದ್ರಲ್ಲ ಕುಡ್ಸಿಕೊಂಡು ಮಾತಾಡೋಣ ಅಂತ ಕುಳಿಸ್ಕೊಂಡು ಮಾತಾಡೋಣ ಎಲ್ಲ ಕುಡಿಸಿಕೊಂಡು ಮಾತಾಡೋಣ ಅಣ್ಣ ನೀವು ಮಾತು ನಿಜ ಆದರೆ ಕೊಡ್ಬೇಕಣ ಅಂತ ಅಂತ ಹೇಳಿದ್ರಲ್ಲ ಶಾಸಕರು ಜವಾಬ್ದಾರಿ ಇದೆಯಲ್ಲ ಅವರು ಕಳಿಸ್ಬೇಕಲ್ವಾ ಅವ್ರು ತಾಲೂಕಿನ ದಡಿವಿಲ್ಲಲ್ವಾ ಅವ್ರು ಕಳ್ಸಬೇಕಲ್ವಾ ಅವರು ನಾಳೆ ಜನ ಕೇಳ್ತಾರೆ ನಾಳೆ ಇನ್ನೊಂದು ಚುನಾವಣೆ ಬಂದಾಗ ಕೇಳ್ತಾರೆ ಜನ ಏನು ಜವಾಬ್ದಾರಿ ತಗೊಂಡಿದ್ರಿ ಯಾಕೆ ಕರ್ಸು ಮಾತಾಡಿದ್ರೆ ಅವ್ರಲ್ಲ ಸರ್ ಈಗ ನೀವು ಪಾರ್ಟಿನಲ್ಲಿ ಗೆದ್ದಿರೋ

ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ ಮಾತು ತಪ್ಪಕ್ಕೆ ಆಗೋದಿಲ್ಲ ಅಂತ ಕೂಡ ಅದು ನನ್ನ ಇದೆ ಯಾಕಂದರೆ ನನಗೊಂದು ಅವರು ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಆಗಿದೆ ಆದ್ದರಿಂದ ಅವನು ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನಾನು ಗೆದ್ದೆ ಗೆಲ್ತೀನೋ ಅಂತ ನನ್ನ ವಿಶ್ವಾಸ ಇದೆ ನನ್ನ ತಾಲೂಕಿನ ಜನ ನನ್ನ ಕೊಡ್ತಾರೆ ನನಗೆ ನನ್ನ ಮೇಲೆ ವಿಶ್ವಾಸ ಇತ್ತು ನಾನು ಕೊಡ್ತಾರೆ ನಾನು ಏನಾದರೂ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಧೈರ್ಯಗಳಿಗೆ ಒಂದು ಒಳ್ಳೆ ಕೆಲಸ ಮಾಡಬೇಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನು ಒಂದು ಕೆಟ್ಟ ಇಲ್ಲ ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ಆ ನಿದ್ದೆ ಡೆಲಿಗೇಟ್ಸ್ ಇದಾರೆ ಅವರ ಒಂದು ಆಶ್ವಾಸನಲ್ಲೇ ನಾನು ಕಂಟೆಸ್ಟ್ ಮಾಡಿದ್ದೀನಿ ನನ್ನ ಹೆಸರು ಕಲ್ಪಲಿ ಪ್ರಶಸ್ತಿ ಶಾಸಕರು ಬೆಂಬಲ ಶಾಸಕರು ಅವರೇ ಒಂದು ಪಕ್ಷದಿಂದ ಕಂಟೆಸ್ಟ್ ಮಾಡಿಸಿದ್ದಾರೆ ಶಾಸಕರು ನಾನು ಬೆಂಬಲ ಕೇಳೋಕ್ಕಾಗಲ್ಲ ಆಗಲ್ಲ ನಾನು ಕೇಳಿಲ್ಲ ನಾನು ಅವ್ರು ದುಡಿದಿದ್ದೆ ಅವರೇ ಕರ್ಸು ಮಾತಾಡ್ಬೋದಾಗಿತ್ತು ನನ್ನ ಮಾತಾಡಲಿಲ್ಲ ಅವ್ರಿಗೆ ಅವ್ರಾಗಷ್ಟವ್ರ ಅವರು ಕೂತ್ಕೊಂಡು ಡಿಸೈಡ್ ಮಾಡಿಕೊಂಡಿದ್ದ ಮಾತಾಡಿದ್ರೆ ಆರಾಮಾಗಿ ಆಗ್ತಾ ಇತ್ತಲ್ಲ ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದ್ದಿತ್ತಲ್ವ ತಾಲೂಕಿನ ದಣಿಗಳು ಅವರೇ ಅಲ್ಲವಾ ಕರ್ಸ್ಬೋದಾಗಿತ್ತಲ್ವ ಅವ್ರು ಚುನಾವಣೆಗೆ ಇದ್ದಷ್ಟು ಇಂಟ್ರೆಸ್ಟು ಇದ್ರ ಮೇಲೆ ತೋರಿಸ್ಬೋದಾಗಿತ್ತಲ್ಲ ತಾಲೂಕಿನ ಚುನಾವಣೆ ಅಲ್ವಾ ಅವ್ರು ಹೋಗ್ತಾ ಇದ್ದೆ ಅವ್ರು ಕರ್ಸಲಿಲ್ಲ ಅವರೇ ಕುತ್ಕೊಂಡು ಎಲ್ಲ ಒಂಥರ ಬೆಂಗಳೂರಲ್ಲಿ ಮನೇಲಿ ಕುತ್ಕೊಬೇಕು ಕ್ಯಾಬಿನೆಟ್ ಸೆಲೆಕ್ಟ್ ಮಾಡ್ಕೊಂಡು ದುಡಿದಿರೋ ದುಡಿದಿರೋದ್ರೆ ಏನಾಗುತ್ತೆ ಶಾಸಕರವರು ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ ಅವಕಾಶ ಎಲ್ರಿಗೂ ಸಿಗ್ಬೇಕು ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕಾಶ ಅಧಿಕಾರ ಹೋಗ್ಲಿಕ್ಕೆ ಎಲ್ಲರೂ ಹೋಗ್ತಾ ಹೋಗ್ಬೇಕು ಬರ್ತಾರೆ ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು ಬೇಡಿಕೆ ನಂದು ಬ್ಯಾಕ್ವರ್ಡ್ ಕ್ಲಾಸು ಜನರಲ್ ಕ್ಲಾಸ್ ಅನ್ನೋದಲ್ಲ ಯಾರಿಗ ಅವಕಾಶ ಇಲ್ವೋ ಅವಕಾಶ ಅವ್ರಿಗೆ ಅವಕಾಶ ಕೊಡಬೇಕು ಈಗ ಕಾನೂನು ನಾಗರಾಜ್ ಅವರು ಈಗಾಗಲೇ ಇಪ್ಪತ್ತು ವರ್ಷದಿಂದ ಅದರಲ್ಲಿ ಇದ್ದಾರೆ ಬಹುಶಃ ಅವ್ರು ನಲವತ್ತೈದು ವರ್ಷ ಅವ್ರ ವಯಸ್ಸು ನಲ್ವತ್ತೈದು ವರ್ಷ ಆಗಿದ್ದಂಥ ಸಮಯದಲ್ಲಿ ಪಾಪ ಅವ್ರು ಅದನ್ನ ಇಲ್ಲ ಬಂದರು ಡೈರಿ ಎಲೆಕ್ಷನ್ಗೆ ಅವತ್ತಿನ ದಿನ ಆಲಂಗು ದಿವಾಂಗ ಆಲಂಬುರ್ ಶ್ರೀನಿವಾಸವ್ರ ಆಶೀರ್ವಾದದಿಂದ ಅವ್ರು ಬಂದರು ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೆ ಇದ್ದಿದ್ರು ಅವ್ರ ಮನೇಲಿ ಏನೋ ಅವರು ಮಾಡಿಬಿಟ್ಟಿದ್ರು ಅವ್ರು ಬರೋಕ್ಕಾಗ್ತಾ ಇರಲಿಲ್ಲ ಅವರು ಯೋಚನೆ ಮಾಡಬೇಕಾಗಿತ್ತು ನನ್ನ ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದ ಇದ್ದೀನಿ ನನಗೆ ದುಡಿದಿರೋ ತೋರು ಅವಕಾಶ ಕೊಡೋದು ಯೋಚನೆ ಮಾಡಬೇಕಾಗಿತ್ತು ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವಾ ಇನ್ನೊಬ್ಬರಿಗೆ ಜೊತೆಯಲ್ಲಿ ದುಡಿದಿರೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಇದೆಯಲ್ಲ ನನಗೆ ಲಾಸ್ಟ್ ಚುನಾವಣೆ ನಂಗೆ ಚುನಾವಣೆ ಬಂದಾಗಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರಾದ್ರು ನೋಡ್ಕೊಳ್ತೀರೋದು ಅವ್ರು ಹೀಗೆ ಹೇಗೆ ಕೇಳ್ತಾರೆ ನಾನು ಆ ಮಾತು ಹೇಳಿಲ್ಲ ಅಂತ ನಾನು ಎಲ್ಲರೂ ಕಾಣಿಸಿದೆ ಹಿಂದೆ ಹೇಳಿದ್ರೆ ಸರ್ ಹಿಂದೆ ಹೇಳಿದಾರೆ ಅದಕ್ಕೆ ಡಾಕ್ಯುಮೆಂಟ್ ಇದೆ ಯಾಕಂದ್ರೆ ಬಂದರೆ ತೋರಿಸಿ ಮೀಡಿಯಾ ಮುಂದೆ ಕೊಡ್ತೀನಿ ಅವ್ರು ಮಾತಾಡಿರ್ತಕ್ಕಂಥದ್ದು ಅಂತ ಇದೆ ಎಲ್ಲ ಇದೆ ಹೌದು ಇದು ಲಾಸ್ಟ್ ಚುನಾವಣೆ ನೀವು ಯಾರಾದ್ರೂ ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿದಾರೆ ಈಗ ಕೇಳಿದೆ ನಾನು ಹೋಗ್ಬಿಟ್ಟು ಕೇಳಿದೆ ನಾನು ಕೇಳಿದಾಗ ಅವ್ರು ಹೇಳಿದ್ರು ಹೌದಪ್ಪ ಹೇಳಿದ್ದೀನಿ ಎಮ್ ಎಲ್ ಎರ ಕರೆಸ್ತಾರತ್ತೆ ಎಮ್ ಎಲ್ ಎ ಕರ್ಸ್ಕೊಂಡು ಎಮ್ ಎಲ್ ಯಾಕಪ್ಪ ಏನೋ ಗೊತ್ತಿಲ್ಲ ಬಹುಶಃ ನಾವು ಯಾರು ಬೇಕಾಗಿದ್ದು ನೌಶನ ಮುಗಿದಿದೆ ಅವ್ರಿಗೆ ಅವಶ್ಯಕತೆ ಎಲ್ಲ ಅಸ್ತಾರೆ ಅದನ್ನ ಯಾರು ಕರೆದಿಲ್ಲ ಅವರೇ ಕುತ್ಕೊಂಡಿಲ್ಲ ಬೆಂಗಳೂರಲ್ಲಿ ಮನೆ ಕುತ್ಕೊಂಡು ಪ್ರಕಾರ ಸಾಮಾಜಿಕ ನ್ಯಾಯ್ಕೊಡಿ ಅಂತ ಹೌದು ಚೇಂಜ್ ಆಗ್ಬೇಕಲ್ವಾ ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರ ತಪ್ಪಲ್ವಾ ಬೇರೆ ಅವ್ರು ಕೊಡ್ಬೇಕಲ್ವಾ ಸಾಮಾಜಿಕ ನ್ಯಾಯ ಅಂತ ಆಗ್ಬೇಕು ಒಬ್ಬನ ಹತ್ರನೇ ಕ್ರೈಂದಿ ಕೂತಾಗ ಈಗ ಇಪ್ಪತ್ತು ವರ್ಷದಿಂದ ಹತ್ರ ಇರಬೇಕು ಅಧಿಕಾರ ತಪ್ಪಲ್ವಾ ಇನ್ನೊಬ್ರಿಗೆ ಅವ್ರು ಈಗ ಆಲಂಗ್ ಶ್ರೀನಿವಾಸ ಅವ್ರಿಗೆ ಕಡೆಯಿಂದ ಮೆಡಿಕಲ್ ಎಂಟರೇಜ್ ಚೇಂಜ್ ಮಾಡಿದ ಆಲಮೂರು ಶ್ರೀವಾಸ ಇವ್ರು ಕೊಟ್ಟರು ಯಾರಿಗೆ ನಾಗರ ನಾಗರಾಜನವ್ರಿಗೆ ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರೆ ಅವ್ರು ಕೊಟ್ಟಿದ್ದಕ್ಕೆಲ್ಲ ಇವ್ರು ಬೆಳೆದಿದ್ರು ನಾವು ಇವ್ರ ಜೊತೆ ಇದ್ವ ಇವ್ರ ಜೊತೆ ನಡಿತಾ ಇದ್ವಲ್ಲ ಎಲ್ಲದಕ್ಕೆ ನಾವೆಲ್ಲ ನಾವು ಎಷ್ಟು ನಾವು ಕಷ್ಟಪಟ್ಟಿದ್ದೀವಿ ಸರ್ ಈಗ ಅವ್ರು ಅದು ಕೊಡ್ಬೋದಾಗಿತ್ತು ಅವಕಾಶ